Hi friends, welcome to my channel. ತುಂಬ ದಿವಸ ಆಯಿತು, ತುಂಬ ಗ್ಯಾಪ್ ತಗೊಂಡಿದೆ ವಿಡಿಯೋ. ವಿಡಿಯೋ ಮಾಡಿ ಪೋಸ್ಟ್ ಮಾಡುವಂಥ ಮನಸ್ಸು ಇಲ್ಲ ನನಗೆ ಸದ್ಯಕ್ಕೆ. ಯೂಟ್ಯೂಬ್ ಕಂಟಿನ್ಯೂ ಮಾಡ್ತೀನೋ ಇಲ್ವೋ ಅದು ಗೊತ್ತಿಲ್ಲ ನನಗೆ. ಬಟ್ ನಾನು ವಿಡಿಯೋ ಮಾಡ್ಕೊಂಡಿರೋದನ್ನ ಹಾಗೆ ಇಟ್ಕೊಳ್ಳೋಕ್ಕೆ ಮನಸ್ಸಾಗಿಲ್ಲ. ಬಟ್ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನೋದು ತುಂಬ ಕೊರಿತಿತ್ತು ನನಗೆ, ಆ ವಿಡಿಯೋ ಶೇರ್ ಮಾಡ್ಕೋಬೇಕು ಅಂತ. ಯಾಕಂದರೆ ಅದು ಒಂದು ಹ್ಯಾಪಿ ಮೂಮೆಂಟ್ ಆಗಿತ್ತು. ಅದನ್ನು ನಾನು ನನಗೂ ಸಹ ವಿಡಿಯೋ ಪೋಸ್ಟ್ ಮಾಡಿದ್ರೆ ನನಗೂ ಸಹ ಮೆ ಮೆಮೊರಿ ಇರುತ್ತೆ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದು ನಮ್ಮ ಸಿಸ್ಟರ್ ಗೃಹ ಪ್ರವೇಶದ್ದು ನಾನು ಲಾಸ್ಟ್ ವಿಡಿಯೋ ಹಾಕಿದ್ನಲ್ಲ, ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಎಷ್ಟು ಎಂಜಾಯ್ ಮಾಡಿದ್ವಿ ನಮ್ಮ ಸಿಸ್ಟರ್ ಗೃಹ ಪ್ರವೇಶದಲ್ಲಿ, ಮನೆ ಗೃಹ ಪ್ರವೇಶದಲ್ಲಿ. ಒಂದು ರಂಗೋಲಿ ಬಿಡ್ಸೋಕ್ಕೆ ಎಷ್ಟು ಟೈಮ್ ತೊಗೊಂಡಿದ್ದೀವಿ, ಎಷ್ಟು ಎಂಜಾಯ್ ಮಾಡಿದ್ದೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಅಮ್ಮಮ್ಮ ಅಂದರೆ ನನ್ನ ನನ್ನ ಚಾನಲಲ್ಲಿ ಇನ್ನೊಂದು ತ್ರೀ ವಿಡಿಯೋಸ್ ಬರ್ಬೋದು. ಆ ತ್ರೀ ವಿಡಿಯೋಸ್ ನೋಡಿ ಪ್ಲೀಸ್ ಸಪೋರ್ಟ್ ಮಾಡಿ, ಎಷ್ಟಾಗುತ್ತೋ ಅಷ್ಟು ಸಪೋರ್ಟ್ ಮಾಡಿ. ಕಂಟಿನ್ಯೂ ಮಾಡ್ತೀನೋ ಇಲ್ವೋ ಅದು ಗೊತ್ತಿಲ್ಲ ನನಗೆ ನನ್ನ ಚಾನಲ್ನ. ಬಟ್ ನನ್ನ ಹತ್ರ ವಿಡಿಯೋ ಇರೋದನ್ನ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಇದೊಂದು ನನ್ನ ಸಿಸ್ಟರ್ ಗೃಹ ಪ್ರವೇಶದ್ದು ಅದು ಫುಲ್ ವಿಡಿಯೋಸ್ ಹಾಕ್ಬಿಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ನಮ್ಮ ಮನಸ್ಥಿತಿ ಸರಿ ಇಲ್ಲ ಸದ್ಯಕ್ಕೆ, ಯಾವುದೇ ವಿಡಿಯೋ ಹೊಸ ವಿಡಿಯೋ ಶೇರ್ ಮಾಡ್ಕೊಳಕ್ ಆಗ್ತಿಲ್ಲ ನನ್ನ ಕೈಯಲ್ಲಿ. ಬಟ್ ಇದು ಹಳೆ ವಿಡಿಯೋನೇ, ಅದನ್ನು ಶೇರ್ ಮಾಡ್ಕೋಬೇಕು. ತುಂಬ ಹ್ಯಾಪಿ ಮೂಮೆಂಟ್ ಅದು, ಅದನ್ನು ಮಿಸ್ ಮಾಡ್ಕೊಳ್ಳೋಕ್ಕೆ ನಂಗಿಷ್ಟ ಇರಲಿಲ್ಲ. ಅದಕ್ಕೋಸ್ಕರ ರಾಗ ಇಟ್ಟಿದ್ದೀನಿ, ನಾನು ಯಾವುದೇ ವಾಯ್ಸ್ ಓವರ್ ಕೊಟ್ಟಿಲ್ಲ. ಪ್ಲೀಸ್ ಎಲ್ಲರೂ ವಿಡಿಯೋ ನೋಡಿ, ನೋಡ್ಬಿಟ್ಟು ಹೇಗಿದೆ ಅಂತ ಕಮೆಂಟ್ ಮಾಡಿ. ನಾನು ಇನ್ನು ಮುಂದೆ ಕಂಟಿನ್ಯೂ ಮಾಡ್ತೀನೋ ಇಲ್ವೋ ಅದು ಗೊತ್ತಿಲ್ಲ. ಬಟ್ ಇನ್ನೊಂದು ತ್ರೀ ವಿಡಿಯೋಸ್ ಬರ್ಬೋದು ನನ್ನ ಚಾನಲಿಂದ. ಪ್ಲೀಸ್ ವಿಡಿಯೋ ನೋಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕಾಗಲ್ಲ. ಬಟ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಕಂಟಿನ್ಯೂ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ, ನೋಡೋಣ. ನನ್ನ ಮನಸ್ಥಿತಿ ಸರೋದ್ಮೇಲೆ ಏನಾದರೂ ಮಾಡಬೇಕು ಅನ್ಸಿದ್ರೆ ಖಂಡಿತ ಕಂಟಿನ್ಯೂ ಮಾಡ್ತೀನಿ. ನನಗೆ ಇದನ್ನ ಮಿಸ್ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ. ಬಟ್ ನನಗೆ ಇವಾಗ ಮಾಡುವಂಥ ಪರಿಸ್ಥಿತಿಗಳಿಲ್ಲ, ಅದನ್ನ ಕೇಳ್ಕೊತಾ ಇದ್ದೀನಿ ಅಷ್ಟೇನೆ, ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಆ ವಿಡಿಯೋ ನೋಡಿ ನಿಮ್ಗೆ ಏನು ಇಷ್ಟ ಆಯ್ತಾ, ಆದ್ರೆ ಇಷ್ಟ ಆಯ್ತಾ, ಇದು ಇಷ್ಟ ಆಯ್ತು ಅಂದ್ರೆ ಕಮೆಂಟ್ ಮಾಡಿ, ಓಕೆನಾ? ಕಂಟಿನ್ಯೂ ನೋಡಿ ಎಷ್ಟು ಎಂಜಾಯ್ ಮಾಡ್ತಾ ಇದ್ದೀವಿ ಅಂತ. Okay, thank you.
ಇವಳು ವಿಡಿಯೋ ಮಾಡ್ತಾವ ನೋಡಮ್ಮ.
ಏನಕ್ಕೆ ಇಷ್ಟು ಜನ ನೋಡ್ತಾವ್ರೆ ಅಂದ್ರೆ ನಮ್ಮ ಅಕ್ಕ ರಂಗೋಲಿ ಬಿಡ್ತಾರೆ, ಅದಕ್ಕೆ ನೋಡ್ತಾವ.
ಫಸ್ಟು ಫಸ್ಟು ಸಸ್ಪೆನ್ಸು. ಯಾಕೆ ಇಷ್ಟೊಂದ್ ಜನ ಏನ್ ಸೀರಿಯಸ್?
ಸೀರಿಯಸ್ ಏನು ಸೀರಿಯಸ್?
ಏ ಡುಮ್ಮ, ಹೋಗ್ಬೇಡಿ, ಬರಲಿ, ಹೆಜ್ಜೆಗಳು ಹೆಜ್ಜೆ ಹೆಜ್ಜೆ ಆಗ್ತದೆ.
ಯಾರ ಖಾಲಿ ಕಾಲ್ ಕಟ್ ಮಾಡ್ಬಿಡ್ತೀನಿ.
ಏನ್ ಒಳಗಡೆ ನೆಲ?
ಆದ್ರೆ ಕಲರ್ ತರ್ಬೇಕಿತ್ತು, ಕಲರ್
ಕಲರ್ ಇಲ್ಲ.
ಪೂಜಾರಪ್ಪ ಒಂದ್ ಐತಲ್ಲ, ಎತ್ಕೊಂಡ್ ನಾಲ್ಕು ಗಂಟೆ.
ಅಲ್ಲೇ ಮನೆ ಅಕ್ಕ, ಅಲ್ಲೇ ಮನೆ ಹತ್ರನೇ ಇತ್ತು ಕಲರು. ನಮ್ಮ ಮನೇಲಿ ಎಷ್ಟೊಂದು ಕಲರ್ ಇದೆ, ತಗೊಂಬಂದ್
ಆಯ್ತು ಆಯ್ತು ಆಯ್ತು.
ಅಲ್ಲ, ಇವಾಗ ನಾನ್ ಬರುವಾಗಾದ್ರೂ ಹೇಳಿದ್ರೆ. ಈಗ ಬೆಳಗ್ಗೆ ಯಾರನ್ನ ಆರಾಮ್ಸೆ ಹೋಗಿ ಅವ್ರ ಪೂಜೆ.
ಅಕ್ಕ ವಿಡಿಯೋನೇ ಆನ್ ಮಾಡಿಲ್ಲ, ಅವಾಗಿದೆ ಹಿಡ್ಕೊಂಡಿದ್ದೈತೆ.
ಈಗ ಚೆನ್ನಾಗೈತೆ, ಈ ಕಡೆ ಗೊತ್ತಾಯ್ತು. ಲೇ ಕುಮಾರಿ.
ಪಾಪ ಅವಾಗ ವಯಸ್ಸಾತ ಬಂತ, ಸ್ವಲ್ಪ ಜಾಸ್ತಿ ಟೆನ್ಷನ್ ಜಾಸ್ತಿ ನಡುವೆ.
ನಾನು ಎಲ್ಲಿ ರೆಕಾರ್ಡ್ ಆದದೆ ಜೀರೋ ಸೆಕೆಂಡ್ ಐತಿ.
ಏ, ಎಳೆ ದೊಡ್ಡದಾಗ್ ಬಿಡು ಕುಮಾರಿ.
ಕುಮಾರಿ ಎಲ್ಲ ದೇವಕಿ ನಮ್ ಚಿಕ್ಕಮ್ಮ.
ನೋಡಿ, ಹಿಂಗೆ ಬರ್ಬೇಕು.
ಹಿಂಗ ಅಗಲ ಬಿಡು, ಅಗಲ ಬರ್ಲಿ ಹಿಂಗ್.
ಅಗ್ಲ ಅಗ್ಲ ಬರ್ಲಿ.
ನಮ್ಮ ಅಕ್ಕ ಅಗ್ಲ ಬಿಡ್ಲಿ ಅಗ್ಲ ಬರ್ಲಿ ಅಂತ ಅದೇನೋ ಮಾಡ್ತಾ ಐತೆ.
ಇದು ಕರೆಕ್ಟ್ ಆಗಿ ಬಿಟ್ಟಿಲ್ಲ ನೀನು. ಇರಮ್ಮ, ನೀನು
ಇಲ್ಲ ನೋಡ್, ಹೆಂಗ್ ಬರ್ತಾ ಇದೆ, ಮೂರ್ ಬರ್ಬೇಕು, ಎರಡಕ್ಕೆ ಬಿಟ್ಟಿರೋದು. ಎಲ್ ಮೂರಕ್ಕೆ?
ಬರ್ಬೇಕು, ಇದಕ್ ಬರ್ಬೇಕು.
ಆ ಬಟ್ಟೆ ತಂದು ನೋಡ್ಸ್ರಿ.
ಏ, ದೇವ್ಕಿ. ತಗೋ, ತಗೋ,
ಪೈಸಾ ವಸೂಲ್.
ಟೊಯ್ ಟಪಕ್.
ಹೆಂಗ್ ಹಾಕ್ತಿಯಕ್ಕ? ಒಂದ್ ಲೈನ ಇಲ್ಲ ಫುಲ್ ಕಲರ್ ಮಾಡ್ಬೇಕು?
ಮಧ್ಯದಾಗೆಲ್ಲನ ಒಂದೊಂದು ಗೆರೆ ಹಾಕು. ಈಗ ಇಲ್ಲಿ ಇಲ್ಲಿ ಹಿಂಗ್ ಹಾಕು, ಇಲ್ಲಿ ಹಿಂಗ್ ಹಾಕು, ಇಲ್ಲಿ ಹಿಂಗ್ ಹಾಕು, ಇಲ್ಲಿ ಹಿಂಗ್ ಹಾಕು, ಇಲ್ಲೊಂಚೂರು ಹಿಂಗ್ ಮಾಡು.
ಹಿಂಗ್ ಒಂದ್ ಲೈನ್.
ಹ್ಮ್, ಅಗ್ಲಕ್ ಬಿಡು, ಹಿಂಗ್ ಹಾಕು. ಆಮೇಲೆ ಅವು ಹಿಂಗೆ ನಾನು ಆ ಕಡೆ ಮೂರು. ಹಾ, ಹಿಂಗ್ ಮೂರಕ್ಕೆ ಹಾಕು. ಹಾ, ಅಲ್ಲಿಗೆ.
ಅಕ್ಕ ನೋಡು, ಮಧ್ಯಕ್ಕೆ ಏನಾದ್ರು ಬಿಡ್ಬೇಕಾಯ್ತು.
ಮಧ್ಯಕ್ಕೆ ಒಂದ್ ಹಾಕಿ ಹಿಂಗೆ.
ಅದೇ ಹಿಂಗ್ ಬಿಡ್ಲ ಹಿಂಗೆ? ನೀನ್ ಹೆಂಗ್ ಬಿಟ್ಟಿದ್ಯಾ?
ಅಕ್ಕ ಅದನ್ನ ಹಿಂಗೆ ಬಿಡ್ಬೇಕು. ಆಹಾ, ಹಿಂಗ್ ಬಿಟ್ಟಿದಾಗಿತ್ತು ಸೆಂಟ್ರಲ್ಲಿ. ಹಿಂಗೆ ಹಿಂಗೆ ಸುಮ್ನೆ ಸೆಂಟ್ರಾಗೆ.
ಬಾಡಿಗಾರ್ಡ್ ಇಬ್ರು ನಿಂತಿದ್ದಾರೆ.
ಹಿಂಗ್ ಬಿಟ್ಟಿರಾತಿರ್ಲಿಲ್ಲ ಹಿಂಗ್ ಸೆಂಟ್ರ್.
ಹ್ಮ್, ಹಂಗ್ ಬಿಟ್ಟಿದ್ರ ಆಗತ್ತೆ.
ಹಂಗ್ ಬಿಟ್ಟಿರ ಆತ ಇತ್ತು, ಚೆನ್ನಾಗ್ ಕಾಣಿಸೋದು.
ಚೆನ್ನಾಗೈತೆ.
ಅದ್ ಬಿಟ್ಬಿಡು, ಹಿಂಗ್ ಒಂದ್ ಹಾಕು.
ಈಗ ಇಲ್ಲಿ ಬಿಟ್ಟಿದ್ಯಲ್ಲ, ಹಂಗ್ ಬಿಡು. ಹಿಂಗೆ ಹಿಂಗೆ.
ಅದೇ ಹಿಂಗೆ.
ಹಾ.
ಕುಮಾರಿ, ಈ ವಿಡಿಯೋ ನೋಡ್ದವ್ರು ಈ ಹೆಣ್ಮಕ್ಳಿಗೆ ಬರಲ್ಲ, ಗಂಡ್ ಮಗ ಹೇಳ್ಕೊಡ್ತಾವನೆ ಅನ್ಕೋಬೇಕೆ.
ಹಾ ಹಾ ಹಾ.
ಹಾ ಶಾಬಾಸ್. ಇದು ಅಕ್ಕ ಒಂದ್ ಅಡ್ಡ ಗಿರಲಿ ಅಕ್ಕ ಸಾಕು.
ಯಾಕ?
ಅಲ್ಲೇನಾರು ಮಾಡಂಗಿಲ್ಲ ಮಾಡು.
ಸಾಕ್ ಬಿಡು, ಸಾಕ್ ಬಿಡು, ಸಾಕ್ ಬಿಡು.
ಇಲ್ಲ ಒಂದ್ ಚುಕ್ಕಿ ಹಾಕಿದ್ರಾಗಿರೋದು.
ನೀವು ಕಲರೇ ಹಾಕ್ಬಾರ್ದು ಇವಾಗ. ಕಲರ್ ಹಾಕಿದ್ರೆ ಇದೇ ಕೆಡ್ದ ಕಾಣಿಸ್ತದೆ.
ನಿಮ್ ಮಾವ ತಲೆ ಮೇಲೆ ಕೈ ಹೊತ್ಕೊಂಡ್ ಕೂತೈತೆ.
ಸಕಲಾಗೈತಿ ಇವಾಗ.
ಕಲರ್ ಇಲ್ಲ ಅಂತಾನೆ ಅದನ್ನ ಹಾಕ್ತಾರ.
ಇದು ಹೈಲೈಟ್ ಆಗಿ ಬರೋದು ಗೊತ್ತಾ?
ಅಕ್ಕ ಇಲ್ಲ ಒಂದ್ ಸಣ್ಣ ಚುಕ್ಕಿ ಹಾಕಿರಾಗಿರೋದೇನೋ ಸೆಂಟ್ರಾಗೆ.
ಅಡಿಗೆಪ್ಪ rangoli ಪುಡಿ ಹಾಕು.
ಆಕ್ಚುಲಿ ನೀವು ಅದು ಹಾಕ್ಬಾರ್ದು.
ಏನ್ನ ಕೆಮ್ಮಣ್ಣ
ಯಾವುದು?
ಅಡ್ಡಡ್ಡ ಅಡ್ಡಡ್ಡ
ಚೆನ್ನಾಗೈತಿ ಅಲ್ಲಕ್ಕ. ಆ ಸೆಂಟ್ರಿಗೆ ಒಂದ್ ಡಾಟ್ ಇಕ್ಕಿರ ಮುಗ್ದೋಗಿತ್ತು, ಚೆನ್ನಾಗ್ ಕಾಣಿಸೋದು.
ಅಟ್ಟಿದ್ರಪ್ಪ ಇದು ಆಂಟಿ ಮುಗ್ಗ.
ಆ ಡಾಟಿಕಕ್ಕ ಮೊದ್ಲು ಒಂದ್ಸರಿ ನೋಡೋಣಕ್ಕ. ಹಾ ಹಂಗ್ ಡಾಟಿಕಕ್ಕ ಸಾಕು. ಹಾ ಅವಾಗ ಚೆನ್ನಾಗ್ ಕಾಣಿಸೋದು ಬಿಡಕ್ಕ.
ಏ ಬೇಡ ಬಿಡು ಕೃಷ್ಣ, ಇವಾಗ ಹೆಂಗ್ ಬಿಟ್ಟೈತೆ ಹಂಗೆ ಬಿಡ್ಲಿ.
ಹ್ಞೂ, ಒಂದ್ ಮಾಡ್ದಂಗೆ ಎಲ್ಲ ಮಾಡ್ಬೇಕು.
ಅದು ಹೋಗ್ಲಿ.
ಐಸಾ ಹೈ ಹೋತಾ.
ಏಯ್ ರೂಟ್ ಇಲ್ಲ ನೀವು.
ನೋಡಕ ನೋಡಕ ಕಾರ್ ಹೆಂಗ್ ಹೋಗ್ತೈತ್ ನೋಡಕ.
ಯಾವ್ದು? ಬಿಡು.
ಯಾವ್ದಕ್ಕ?
ನಾಯಿ ಬಂದ್ರು ಹತ್ತಿಸ್ಕೊಂಡು ಹೋಯ್ತಾರೆ.
ಹಿಂಗ್ ಬಂದು
ಮನುಷ್ಯರು
ಅಲ್ಲೋಡು.
ಏರ್ಪೋರ್ಟ್ ಕಾರ್ಗಳು ಇವೆಲ್ಲ.
ಏರ್ಪೋರ್ಟ್ ಕಾರ್ ಇಲ್ಲ ಸರ್ ಹೋಗೋದು.
ಬೆಂಗಳೂರು ಕಡೆ ಇವೆಲ್ಲ ಆಲ್ಮೋಸ್ಟ್ ಹಿಂಗೆ ಬರ್ತವೆ
ಯಲಹಂಕ ಇಂದ ದೇವನಹಳ್ಳಿಗೆ ಹತ್ ಕಡೆಯಿಂದ ಹತ್ರನೋ ಇತ್ ಕಡೆಯಿಂದ ಹತ್ರನೋ ನೋಡ್ಕೊಂಡು
ಅಂದ್ರೆ ಟ್ಯಾಕ್ಸಿನಾ?
ಟ್ಯಾಕ್ಸಿಗಳು ಅವೆಲ್ಲ. ಎಲ್ಲ ಬೋರ್ಡ್ ಅವು.
ಎಲ್ಲೋ ಬೋರ್ಡ್, ಎಲ್ಲ ಬೋರ್ಡ್ ಅಲ್ಲ.
ವೈಟ್ ಬೋರ್ಡ್ ಹಾಕೊಂಡು ಏನೋ ಟ್ಯಾಕ್ಸಿಗೆ ಹೋಗ್ಬಿಟ್ರೆ ಗುಂಬಿಡ್ತಾರೆ ಹಾಕೊಂಡು ಅಲ್ಲೇ.
ನಮ್ಮ ಅಕ್ಕ ಒಂದೊಂದು ಒಂದೊಂದ್ ತರ ಬಿಡ್ತಾವ್ರೆ.
ಏ ಸುಮ್ನಿರಲ್ಲ,
ಒಂದ್ ವಿ ಶೇಪ್ ಆರ ಒಂದ್ ಯು ಶೇಪ್ ಆತದೆ.
ಏ ಸುಮ್ನಿರು, ಅದೇ ಡಿಫ್ರೆಂಟ್ ಆಗಿ ಕಾಣಿಸೋದು.
ಅವ ಅದನ್ನ ಅಳಿಸ್ಬಿಟ್ಟು ಚೇಂಜ್ ಮಾಡ್ಬಿಡು.
ಇದು ನೇತ್ರ ಇಲ್ಲಿ ಹಾಕ್ಬೇಕಾಯ್ತು ಗೆರೆ.
ಅಕ್ಕ
ಹ್ಮ್.
ಇದು ಈ ಚುಕ್ಕೆಯಿಂದ ಈ ಚುಕ್ಕೆ.
ಒಂದ್ ಬಟ್ಟೆ ತಗೊಂಡು ಹಿಂಗ್ ಒರ್ಸ್ರಿ ಫಸ್ಟು.
ಏಯ್, ಇದಡ್ಸು ಇದಡ್ಸು.
ಹ್ಞೂ, ಅದೇ ಹೇಳ್ತಿರೋದು.
ಯಾಕೆ ಕೃಷ್ಣ?
ಅವನೇನೋ ಮಾಡ್ತಾನೆ ಈಗ.
ಯಾವ್ದು?
ಏನು ಮಾಡಲ್ಲ, ಇರಕ್ಕೆ ಚೆನ್ನಾಗಿ ಕಾಣಿಸ್ತೈತೆ.
ಇಲ್ಲಿಂದ ಇಲ್ಲಿಗೆ ಇಕ್ಬೇಕು ಗೆರೆ. ಈ ತಪ್ಪು.
ಏ ಅಳಿಸ್ಬಿಡ ಅಳಿಸ್ಬಿಡ ಕುಮಾರಿ.
ಕೃಷ್ಣ ಎಲ್ಲ ಕೆಂಪ್ ಕೆಂಪ್ ಕಾಣಿಸ್ತೈತೆ ಕೃಷ್ಣ.
ಎಲ್ಲ ಕೆಂಪ್ ಕೆಂಪಾಗಿ ಹೋಗುತ್ತೆ, ಬೇಡ.
ಅದು ಒಂದ್ಸಲಿ ಬಿಟ್ಮೇಲೆ ಅಷ್ಟೇ ಕೃಷ್ಣ, ಅದು ಚೆನ್ನಾಗೈತೆ ಬಿಡು.
ಹಂಗ ಹಂಗೆ ಬಿಟ್ಬಿಡಕ
ಹಾ,
ನೋಡೋದು ಅಷ್ಟೇ.
ಅವನು ಹೆಂಗ್ ಬರ್ತೈತೆ ಅಂತ ನೋಡ್ತಾವನು.
ನೀನ್ ಅದು ಆ ನೋಡು, ಆ ಚಿಕ್ಕದಕ್ಕೆ ನೀನ್ ಆ ತರ ಬಿಡಿಸಿ, ಇದನ್ನು ಅದೇ ತರ ಬಿಡಿಸಿ ಇನ್ನೂ ಸಖತ್ತಾಗಿ ಕಾಣಿಸ್ತಾ ಇತ್ತು ಹಂಗೆ.
ಅವನು ಅವಾಗ ಹಂಗೆ ಹೇಳಿದ್ದು.
ಹಾ
ಹಾ, ಈಗ ಚೆನ್ನಾಗ್ ಬಂತು.
ಹ್ಮ್ ಇವಾಗೆಲ್ಲದಕ್ಕೂ ಹಂಗ್ ಮಾಡಕತ್ತದ?
ಹಂಗಲ್ಲ
ಆತದ ಆತದ.
ಏನ್ ತಿರ್ಗಾ ಅಳಿಸ್ಬಿಟ್ಟ?
ಇಲ್ಲ, ಹಂಗೆ ಜಾಯಿಂಟ್ ಮಾಡ್ತೀನಿ.
ನೋಡ್ತಿದ್ದೀರಲ್ಲ ಯಾವ ರೀತಿ ಎಲ್ಲ ನನ್ನ ತಮ್ಮದಿರು ಕಾಟ್ಲೆ ಕೊಡ್ತಾವ್ರೆ ಅಂತ. ಹಿಂಗ್ ಬಿಡ್ಬೇಡ, ಹಂಗ್ ಬಿಡು, ಇಲ್ಲಿ ಲೈನ್ಸ್ ಹಾಕ್ಬೇಡ, ಅಲ್ಲಿ ಲೈನ್ಸ್ ಹಾಕು, ಈ ತರ ಮಾಡು ಅಂತ ಎಷ್ಟು ಇದು ಮಾಡ್ತಾವ್ರೆ ನೋಡಿ. ಅದಕ್ಕೆ ನಾನು ಫುಲ್ಲು ರಾಲೇ ಇಟ್ಟಿದ್ದೀನಿ.
ಏಯ್, ನಾನ್ ವಾಯ್ಸ್ ಮೀಟ್ ಮಾಡ್ತೀನಿ ಸುಮ್ನಿರು.
ಬಟ್ ಇಲ್ಲೊಂದು ಮಿಸ್ಟೇಕ್ ಆಯಿತು, ನನ್ನ ತಮ್ಮ ಏನೋ ಒಂದು ಡೈಲಾಗ್ ಹೊಡ್ದ, ಅದನ್ನ ನಾನು ಹೇಳಕ್ಕಾಗಲ್ಲ, ಅದಕ್ಕೋಸ್ಕರ ಮ್ಯೂಟ್ ಮಾಡಿಬಿಟ್ಟು ವಾಯ್ಸ್ ಕೊಟ್ಟಿದ್ದೀನಿ.
ಅಕ್ಕ, ಇದು ಯಾರಕ್ಕ ಯಾವ ಶೇಪ್ ಅಕ್ಕ ಐತಿ?
ಪ್ಲೀಸ್ ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.
ಕಲರ್ ಕಲರ್ Which colour?
ಅಲ್ಲಿ ನೋಡಕ್ಕ, ಆ ವಿ ಶೇಪ್.
Thank you.
ಥೂ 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 ಥೂ.
ಏ ಇವಾಗೆಲ್ಲ ಗ್ರೀನ್ ಕಲರ್ ಸರ್.
ಇನ್ನು ನಾಲ್ಕು ಸಾವಿರ ಕಂಪ್ಲೀಟ್ ಆಗುತ್ತದೆ. ಒಂದು ಸಾವಿರ ಆಗುತ್ತೆ. ಆ, ಯಾಕೆ ಬರಲ್ವಂತೆ. ನಮ್ಮದೇ ಮೊಬೈಲ್ ಹಾಕಿದ್ರೆ ಬರಲ್ವಂತೆ.
ಅದು ಒಬ್ಬರದೇ ಮೊಬೈಲ್ ಅಲ್ಲ.
ಜಿಮೇಲ್ ಚೇಂಜ್ ಇರಬೇಕು. ಅದು ಇವತ್ತು ಆನ್ ಮಾಡಿದ್ರೆ ಟೂ ಡೇಸ್ ಟೂ ಡೇಸ್ ಆದ್ಮೇಲೆ ಆಗುತ್ತಂತೆ. ನಿಮ್ಮ ಮಾಮಂಗೆ ಆನ್ ಮಾಡಿದ್ರೆ ಅಯ್ಯೋ
ನೈಟ್ ಆನ್ ಮಾಡ್ಬಿಟ್ಟು ಬಿಟ್ಬಿಡ್ಬೇಕು ಮೊಬೈಲಲ್ಲಿ. ಹೆಂಗಿರು ಫೈವ್ ಜಿ ಅಲ್ಲ, ಅನ್ಲಿಮಿಟೆಡ್ ನೆಟ್.
ಅಮ್ಮ ಹೇಳ್ತಾಯ್ತು, ಸುಮ್ಮನೆ ಮೊಬೈಲ್ ಯೂಸ್ ಮಾಡಿ ಬಿಟ್ಬಿಟ್ಟು ಅಲ್ಲಿ ಬಂದು ಇವ್ ಚೆನ್ನಾಗಿ ನಿದ್ದೆ ಮಾಡ್ಕೊಂಡು.
ನೀನ್ ಹಂಗ ಅನ್ಬೇಡ, ರೆಡಿಯಾಗಿ ನಿಂತಿರೋ. ಅವ್ರು ಯಾರು ಹೋಗಿಲ್ಲ ಅಂದ್ರೆ ನೀನ್ ಪಟ್ ಅಂತ ಹೋಗು. ಹ್ಞೂ, ರೆಡಿ ಇಲ್ಲ, ರೆಡಿ ಇರ್ಬೇಕು ಅಷ್ಟೇ. ಅಯ್ಯೇ.
ಸಾಕು, ಈ ಕಡೆಯಿಂದ.
ಎಲ್ಲ ಆ ಮೋರಿಗೆ ನೀರು ತೊಳಿಬೇಕು.
ಇಲ್ಲಕ್ಕ.
ಎಲ್ಲ ಆಚೆ ಕಡೆ ತೊಳ್ಕೊಂತಾರ ತಿರ್ಗಾ.
ಇಲ್ಲಿ
ಚೆನ್ನಾಗಿ ಕಾಣಿಸ್ತದಿಲ್ಲ.
ನೋಡಿ ಏನ್ ಸಖತ್ತಾಗೈತೆ.
ಕೋ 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 ನೀನ್ ಇಲ್ಲಿ ಕಾಕ.
ಈ ಕಡೆ.
ನೀನ್ ಅವತಾರ ಮಾಡ್ಬೇಡ ಅಕ್ಕ.
ಏ, ಇವನವನ ಪೈಪ್ ಅಡ್ಡ ಇಕ್ಬಿಟ್ಟ.
ಎತ್ತು ಮೇಲಕ್ಕೆ, ಎತ್ತು ಮೇಲೆ.
ಹನುಮಂತನ ಬಾಲ.
ನೋಡ್ರಿ, ಪೈಪ್ ಅಡ್ಡ ಇಕ್ಕೊಂಡ್ ಕೂತವ್ನೆ.
ಸಾರವ ಚೆನ್ನಾಗಿ.
ನೋಡಿದ್ರಿ ಅನ್ಕೊಂತೀನಿ. ಫುಲ್ ವಿಡಿಯೋ ನೋಡಿದ್ದೀರಾ? ಫುಲ್ ವಿಡಿಯೋ ನೋಡಬೇಕು ನೀವು, ಎಂಜಾಯ್ಮೆಂಟ್ ಮಾಡಬೇಕು. ಒಂದು ಎಂಜಾಯ್ಮೆಂಟ್ ಬೇಕು ಅಂದರೆ, ಕಾಮಿಡಿ ಬೇಕು ಅಂದರೆ ನೀವು ಒಂದು ಈ ವಿಡಿಯೋ ಫುಲ್ ನೋಡಿ, ನಿಮ್ಗೆ ಎಷ್ಟು ಎಂಜಾಯ್ಮೆಂಟು ಕಾಮಿಡಿ ಸಿಗುತ್ತೆ. ನೋಡ್ಬಿಟ್ಟು ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ, ಓಕೆನಾ? ತುಂಬ ದಿವಸ ಆಗಿದೆ ಅಂತ ಮರಿಬೇಡಿ, ವಿಡಿಯೋ ಫುಲ್ ನೋಡಿ, ಓಕೆನಾ? Thank you, thank you for watching.